ಆಸ್ತಿಕ ಬಂಧುಗಳಿಗೆಲ್ಲ ನಮಸ್ಕಾರ. Welcome to Suryatheja Creations. ನಾನು ನಿಮ್ಮ ಸೂರ್ಯ ತೇಜಸ್ವಿ. ಸ್ನೇಹಿತರೆ, ಈಗ ನಡೆಯುತ್ತಿರುವಂತಹ ಈ ಮಾಸ ಒಂದು ವಿಶೇಷವಾದಂತಹ ಮಾಸ, ಶ್ರಾವಣ ಮಾಸ. ಹಾಗೂ ಶ್ರಾವಣ ಮಾಸದ ಈ ದಿನ ಶ್ರಾವಣ ಶನಿವಾರ ಇನ್ನೂ ವಿಶೇಷ. ಸಾಮಾನ್ಯವಾಗಿ ಈ ಶ್ರಾವಣ ಮಾಸದಂದು ವಿಷ್ಣುವಿನ ದೇವಾಲಯಗಳನ್ನು ಸಂದರ್ಶಿಸ್ತಕ್ಕಂಥದ್ದು ವಾಡಿಕೆ. ಯಾಕೆಂದರೆ ಶ್ರಾವಣ ಮಾಸ ವಿಷ್ಣುವಿಗೆ ಅತಿ ಪ್ರಿಯವಾದಂತಹ ಮಾಸ. ಶ್ರಾವಣ ಮಾಸದಂದೇ ವಿಷ್ಣುವಿನ ಜನ್ಮ ಆಯಿತು ಅಂತ ಕೂಡ ಒಂದು ನಂಬಿಕೆ. ಅದೇ ರೀತಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ತಿಥಿಯಂದು ಶ್ರೀಕೃಷ್ಣ ಪರಮಾತ್ಮ ಜನ್ಮ ತಾಳ್ದ ಅನ್ನೋದು ಕೂಡ ನಾವು ನಮ್ಮ ಮಹಾಭಾರತದ ಕಥೆಗಳಲ್ಲಿ ನಾವು ಈಗಾಗಲೇ ತಿಳಿದಿದ್ದೀವಿ. ಆದ್ದರಿಂದ ಇಂತಹ ಒಂದು ವಿಶೇಷವಾದಂತಹ ದಿನ ನಿಮ್ಮನ್ನೆಲ್ಲ ನಾನು ಒಂದು ವಿಶೇಷವಾದಂತಹ ತೀರ್ಥಕ್ಷೇತ್ರಕ್ಕೆ ಕರೆದೊಯ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಸ್ನೇಹಿತರು ಕೂಡ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮ್ಮನ್ನು ಕರೆದೊಯ್ತಾ ಇರ್ತಕ್ಕಂತಹ ಆ ತೀರ್ಥಕ್ಷೇತ್ರ ಯಾವುದಪ್ಪ ಅಂತಂದರೆ, ನಮ್ಮ ಭಾರತ ದೇಶದಲ್ಲಿ ತಿರುಪತಿ ತಿಳಿದೇ ಇರತಕ್ಕಂತಹ ಜನರು ಯಾರೂ ಇಲ್ಲ ಅಂತ ನಾನಾದರೂ ಭಾವಿಸ್ತೇನೆ. ಎಲ್ಲ ಹಿಂದೂಗಳಿಗೂ ಕೂಡ, ಹಿಂದೂಗಳೇ ಯಾಕೆ, ಎಲ್ಲ ಧರ್ಮೀಯರಿಗೂ ಕೂಡ ತಿರುಪತಿ ಚಿರಪರಿಚಿತ. ಆದರೆ ನಾವು ತಿಳಿದಂತೆ ಆಂಧ್ರ ಪ್ರದೇಶದಲ್ಲಿರುವಂತಹ ತಿರುಪತಿ ತಿರುಮಲ ದೇವಾಲಯ ಏನಿದೆ, ಈ ದೇವಾಲಯ ಒಂದೇ ಅಲ್ಲ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂತಹ ತಿರುಪತಿ. ಇದರ ಜೊತೆಗೆ ಒಟ್ಟು ನೂರ ಎಂಟು ತಿರುಪತಿಗಳು ನಮ್ಮ ಭಾರತ ದೇಶದಲ್ಲಿ ಇದೆ ಎಂಬತಕ್ಕಂಥದ್ದು ನಮ್ಮ ಪುರಾಣಗಳು ಹೇಳ್ತಕ್ಕಂಥ ವಿಚಾರ. ಅಂತಹ ನೂರ ಎಂಟು ತಿರುಪತಿಗಳಲ್ಲಿ ಒಂದು ತಿರುಪತಿಯಾಗಿರ್ತಕ್ಕಂತಹ Bangaru tirupathi, ಇದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿರ್ತಕ್ಕಂತಹ ಒಂದು ತೀರ್ಥಕ್ಷೇತ್ರ. ಬಹಳ ಪುರಾತನವಾದಂತಹ, ಪುರಾಣ ಪ್ರಸಿದ್ಧವಾದಂತಹ ಇತಿಹಾಸವನ್ನು ಹೊಂದಿರತಕ್ಕಂತಹ ಒಂದು ದೇವಾಲಯ. ಇಂತಹ ಒಂದು ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರಕ್ಕೆ ನಿಮ್ಮನ್ನೀಗ ನಾನು ಕರೆದೊಯ್ತಾ ಇದ್ದೇನೆ. ಈ ದಿನ ಶ್ರಾವಣ ಶನಿವಾರ ಆದ್ದರಿಂದ ಇಲ್ಲಿ ವಿಶೇಷವಾಗಿ ಜಾತ್ರೆ ನಡೀತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ವಿವಿಧ ರೀತಿಯ ಅಂಗಡಿ ಮುಂಗಟ್ಟುಗಳು ಬಂದಿರತಕ್ಕಂಥದ್ದನ್ನು ನಾವು ಕಾಣ್ಬೋದು.
ಬಹಳ ಸುಂದರವಾದಂತಹ ರಾಜಗೋಪುರ. ಈ ರಾಜಗೋಪುರದಲ್ಲಿ ಶ್ರೀಕೃಷ್ಣನ ಲೀಲೆಗಳನ್ನು ನಮಗೆ ಕಣ್ಣಿಗೆ ಕಟ್ಟಿದಂತೆ ತೋರಿಸಲ್ಪಡುವ ಶಿಲ್ಪ ರೂಪಕವನ್ನು ನಾವು ಈ ಒಂದು ರಾಜಗೋಪುರದಲ್ಲಿ ಕಾಣಬಹುದು. ಇಲ್ಲಿ ಬಂದಂತಹ ಭಕ್ತ ಮಹಾಶಯರು ದೇವಾಲಯದ ಪ್ರಾರಂಭದ ಮೆಟ್ಟಿಲಿನಲ್ಲಿ ತಮ್ಮ ಭಕ್ತಿಯನ್ನು ತೆಂಗಿನಕಾಯಿಯನ್ನು ಒಡೆಯುವುದರ ಮೂಲಕ ಆ ಭಗವಂತನಿಗೆ ಅರ್ಪಿಸ್ತಾ ಇದ್ದಾರೆ. ಅದನ್ನು ನಾವು ಕಾಣ್ಬೋದಿಲ್ಲಿ. ನಾವು ರಾಜಗೋಪುರವನ್ನು ದಾಟಿ ಸ್ವಲ್ಪ ಮುಂದೆ ಸಾಗಿದ ತಕ್ಷಣ ನಮ್ಮನ್ನು ಬರಮಾಡಿಕೊಳ್ಳುವುದು ನವಗ್ರಹಗಳು. ಆ ನವಗ್ರಹಗಳ ದರ್ಶನವನ್ನು ಪಡೆದು ಮುಂದೆ ಸಾಗೋಣ. ಇಲ್ಲಿ ಒಂದು ಬಹಳ ದೊಡ್ಡದಾದಂತಹ ವಿಶೇಷವಾದಂತಹ ಪುಷ್ಕರಣಿ ಅಥವಾ ಕೋನೇರಿಯನ್ನು ನಾವು ಕಾಣಬಹುದು. ಇಲ್ಲಿ ಬಂದಂತಹ ಎಲ್ಲ ಭಕ್ತ ಮಹಾಶಯರು ಕೋನೇರಿಯಲ್ಲಿ ಮುಳುಗಿ ತಮ್ಮ ಪಾಪ ಪರಿಹಾರವನ್ನು ಪಡ್ಕೊಳ್ತಕ್ಕಂಥದ್ದು ಇಲ್ಲಿಯ ಒಂದು ವಾಡಿಕೆ. ಕೋನೇರಿಯ ಮಧ್ಯದಲ್ಲಿ ಒಂದು ಸುಂದರವಾದಂತಹ ಮಂಟಪವನ್ನು ಕೂಡ ನಾವು ಕಾಣಬಹುದು. ಇಲ್ಲಿ ಭಗವಂತನ ದರ್ಶನಕ್ಕೆ ಬಂದಂತಹ ಎಲ್ಲ ಭಕ್ತರು ಕೂಡ ಆ ವೆಂಕಟರಮಣನ ಮೂರು ನಾಮಗಳನ್ನು ಹಾಕಿಸಿಕೊಳ್ತಕ್ಕಂಥದ್ದು ಇಲ್ಲಿಯ ಒಂದು ರೂಢಿ. ಈ ದಿನ ಶ್ರಾವಣ ಶನಿವಾರ ಆದ್ದರಿಂದ ಇಲ್ಲಿ ವಿಶೇಷವಾಗಿ ವೆಂಕಟರಮಣನ ರಥೋತ್ಸವ ನಡೀತಾ ಇದೆ. ಭಕ್ತರೆಲ್ಲ ಕೂಡ ರಥೋತ್ಸವದಲ್ಲಿ ಆಗಮಿಸ್ತಾ ಇರತಕ್ಕಂತಹ ಆ ಮಹಾವಿಷ್ಣುವಿನ ದರ್ಶನ ಪಡೆದು ಪುನೀತರಾಗ್ತಾ ಇದ್ದಾರೆ.
ಇವತ್ತು ಶ್ರಾವಣ ಶನಿವಾರ ಆದ್ದರಿಂದ ಜನಸಂದಣಿ ಸ್ವಲ್ಪ ಹೆಚ್ಚಾಗೇ ಇದೆ. ದರ್ಶನ ಸ್ವಲ್ಪ ಈ ದಿನ ಕಷ್ಟ ಆಗುತ್ತೆ, ಕಾಯಬೇಕು. ಕಷ್ಟಪಟ್ಟು ಭಗವಂತನ ದರ್ಶನ ಮಾಡೋದು ಪುಣ್ಯ ಅಂತ ಹೇಳ್ತಾರೆ. ಇಲ್ಲಿಯ ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಭಗವಂತನ ಸನ್ನಿಧಿಯನ್ನು ಆ ಮಹಾವಿಷ್ಣುವಿನ ವಾಹನವಾದಂತಹ ಗರುಡ ಹೊತ್ತು ಕೊಂಡೊಯ್ಯುತ್ತಿರುವಂತೆ ಭಾಸವಾಗುವುದು. ಈ ಗರುಡನ ಪ್ರತಿಮೆಯಂತೂ ಬಹಳ ಸುಂದರವಾಗಿದೆ. ಎಷ್ಟು ಸುಂದರವಾಗಿದೆ ನೋಡಿ. ನಾನು ಚಿಕ್ಕಂದಿನಲ್ಲಿ ಇಲ್ಲಿಗೆ ಬರ್ತಾ ಇದ್ದಾಗ ಈ ಗರುಡನ ಪ್ರತಿಮೆಯನ್ನು ನೋಡ್ತಾ ಹಾಗೆಯೇ ಮೈಮರೆತು ನಿಂತು ಬಿಡ್ತಿದ್ದೆ. ನನಗಂತೂ ಈ ಗರುಡನ ಪ್ರತಿಮೆ ತುಂಬ ಆಕರ್ಷಣೀಯವಾಗಿ ಕಾಣ್ತಾ ಇತ್ತು. ಶ್ರಾವಣ ಶನಿವಾರದ ಈ ಪುಣ್ಯ ದಿನದಂದು ಆ ಮಹಾವಿಷ್ಣುವಿನ ಅವತಾರವಾದಂತಹ ವೆಂಕಟರಮಣನ ದರ್ಶನವನ್ನು, ಭೃಗುನೇತ್ರ ದರ್ಶನವನ್ನು ಪಡೀತಾ ಪುನೀತರಾಗೋಣ. ಈಗ ಪದ್ಮಾವತಿ ಅಮ್ಮನವರ ದರ್ಶನಕ್ಕೆ ತೆರಳೋಣ. ಪದ್ಮಾವತಿ ಅಮ್ಮನವರ ದರ್ಶನಕ್ಕೆ ತೆರಳುವಾಗ ಸುಂದರವಾದಂತಹ ಈ ಬಂಡೆಗಳನ್ನು ವೀಕ್ಷಣೆ ಮಾಡ್ತಾ ಒಂದೊಂದೇ ಮೆಟ್ಟಲನ್ನು ಏರ್ತಾ ಅಮ್ಮನವರ ದರ್ಶನವನ್ನು ಪಡೆಯೋಣ. ಇಲ್ಲಿಯ ಮತ್ತೊಂದು ವಿಶೇಷತೆ ಸದಾಕಾಲ ಬಂಡೆಯ ಮೇಲಿಂದ ಹರಿಯುವಂತಹ ಗಂಗೆ. ಇದನ್ನು ಪಾಪನಾಶಿನಿ ಅಂತ ಕೂಡ ಕರೀತಾರೆ. ಟೋಪಿಗಳನ್ನು ಎಷ್ಟು ಸುಂದರವಾಗಿ ಜೋಡಿಸಿದ್ದಾರೆ ನೋಡಿ. ಇಲ್ಲಿ ಕೇಶಮುಂಡನವನ್ನು ಮಾಡಿಸಿಕೊಂಡಂಥವರು ವಿವಿಧ ರೀತಿಯ ಶೃಂಗಾರವಾದಂತಹ ಟೊಪ್ಪಿಗೆಗಳನ್ನು ಖರೀದಿ ಮಾಡಿ ಧರಿಸ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು.